ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ. ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ.
ಓಂ ಶ್ರೀಕೃಷ್ಣ ಪರಮಾತ್ಮನೇ ನಮಃ. ಶ್ಲೋಕ: ತಸ್ಮಾದಸಕ್ತಃ ಸತತಂ ಕಾರ್ಯಂ ಕರ್ಮ ಸಮಾಚರ ಅಸಕ್ತೋ ಹ್ಯಾಚರನ್ ಕರ್ಮ ಪರಮಾಪ್ನೋತಿ ಪುರುಷಃ ಹತ್ತೊಂಬತ್ತು. ಕನ್ನಡ ಅರ್ಥ: ತಸ್ಮಾತ್ ಆದ್ದರಿಂದ, ಅಸಕ್ತಃ ಅನಾಸಕ್ತನಾಗಿ, ಫಲದ ಆಸೆಯನ್ನು ತ್ಯಜಿಸಿ, ಸತತಂ ಯಾವಾಗಲೂ, ಕಾರ್ಯಂ ಮಾಡಬೇಕಾದ, ಕರ್ಮ ಕರ್ಮವನ್ನು ಕರ್ತವ್ಯವನ್ನು, ಸಮಾಚರ ಚೆನ್ನಾಗಿ ಆಚರಿಸು ಮಾಡು, ಹಿ ಏಕೆಂದರೆ, ಅಸಕ್ತಃ ಅನಾಸಕ್ತನಾಗಿ, ಕರ್ಮ ಆಚರನ್ ಕರ್ಮವನ್ನು ಮಾಡುತ್ತಿರುವ, ಪುರುಷಃ ಮನುಷ್ಯನು, ಪರಂ ಪರಮಾತ್ಮನನ್ನು, ಆಪ್ನೋತಿ ಪಡೆಯುತ್ತಾನೆ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು KarmaYoga ದ ಮುಖ್ಯ ತತ್ವವನ್ನು ಪುನರುಚ್ಚರಿಸುತ್ತಾನೆ. ಫಲದ ಆಸೆಯನ್ನು ತ್ಯಜಿಸಿ ನಿರಂತರವಾಗಿ ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸುವ ಮನುಷ್ಯನು ಪರಮಾತ್ಮನನ್ನು ಪಡೆಯುತ್ತಾನೆ ಎಂದು ಕೃಷ್ಣನು ಸ್ಪಷ್ಟವಾಗಿ ಹೇಳುತ್ತಾನೆ. ತಸ್ಮಾದಸಕ್ತಃ ಸತತಂ ಕಾರ್ಯಂ ಕರ್ಮ ಸಮಾಚರ. ಇದರರ್ಥ ಆದ್ದರಿಂದ ಫಲದ ಮೇಲೆ ಯಾವುದೇ ಬಾಂಧವ್ಯವನ್ನು ಇಟ್ಟುಕೊಳ್ಳದೆ ಅಸಕ್ತನಾಗಿ ಯಾವಾಗಲೂ ಸತತಂ ಮಾಡಬೇಕಾದ ಕರ್ಮವನ್ನು ಕಾರ್ಯಂ ಕರ್ಮ ಚೆನ್ನಾಗಿ ಆಚರಿಸು ಸಮಾಚರ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಕರ್ತವ್ಯಗಳನ್ನು ನಿರ್ಲಕ್ಷಿಸದೆ, ಫಲದ ಬಗ್ಗೆ ಚಿಂತಿಸದೆ ನಿರಂತರವಾಗಿ ನಿರ್ವಹಿಸಬೇಕು. ಅಸಕ್ತೋ ಹ್ಯಾಚರನ್ ಕರ್ಮ ಪರಮಾಪ್ನೋತಿ ಪುರುಷಃ. ಏಕೆಂದರೆ ಫಲದ ಆಸೆಯನ್ನು ತ್ಯಜಿಸಿ ಅಸಕ್ತಃ ಕರ್ಮವನ್ನು ಮಾಡುತ್ತಿರುವ, ಆಚರನ್ ಕರ್ಮ ಮನುಷ್ಯನು, ಪುರುಷಃ ಪರಮಾತ್ಮನನ್ನು, ಪರಂ ಪಡೆಯುತ್ತಾನೆ ಆಪ್ನೋತಿ. ನಿಸ್ವಾರ್ಥವಾಗಿ ಮತ್ತು ಕೇವಲ ಕರ್ತವ್ಯವೆಂದು ಭಾವಿಸಿ ಮಾಡುವ ಕರ್ಮವು ನಮ್ಮನ್ನು ಬಂಧಿಸುವುದಿಲ್ಲ ಮತ್ತು ನಮ್ಮ ಆಧ್ಯಾತ್ಮಿಕ ಪ್ರಗತಿಗೆ ಸಹಾಯ ಮಾಡುತ್ತದೆ. ಅಂತಹ ಕರ್ಮವು ಅಂತಿಮವಾಗಿ ಪರಮಾತ್ಮನ ಸಾಕ್ಷಾತ್ಕಾರಕ್ಕೆ ಕಾರಣವಾಗುತ್ತದೆ. ಶ್ರೀಕೃಷ್ಣನು ಇಲ್ಲಿ KarmaYoga ದ ಶಕ್ತಿಯನ್ನು ಒತ್ತಿ ಹೇಳುತ್ತಿದ್ದಾನೆ. ನಾವು ನಮ್ಮ ಕರ್ತವ್ಯಗಳನ್ನು ಶ್ರದ್ಧೆಯಿಂದ ನಿರ್ವಹಿಸಿದರೆ ಮತ್ತು ಫಲದ ಆಸೆಯನ್ನು ತ್ಯಜಿಸಿದರೆ, ನಾವು ಕೇವಲ ಲೌಕಿಕ ಯಶಸ್ಸನ್ನು ಮಾತ್ರವಲ್ಲದೆ ಆಧ್ಯಾತ್ಮಿಕ ಉನ್ನತಿಯನ್ನು ಸಾಧಿಸಬಹುದು. KarmaYoga ವು ಕೇವಲ ಕರ್ಮವನ್ನು ಮಾಡುವುದಲ್ಲ, ಅದು ಕರ್ಮವನ್ನು ಸರಿಯಾದ ಮನೋಭಾವದಿಂದ ಮಾಡುವುದು. ಈ ಮಾರ್ಗವು ನಮ್ಮನ್ನು ಪರಮಾತ್ಮನಿಗೆ ಹತ್ತಿರವಾಗಿಸುತ್ತದೆ. ಓಂ ಶ್ರೀಕೃಷ್ಣ ಪರಮಾತ್ಮನೇ ನಮಃ. ಶ್ಲೋಕ: ಕರ್ಮಣೈವ ಹಿ ಸಂಸಿದ್ಧಿಮಾಸ್ಥಿತಾ ಜನಕಾದಯಃ ಲೋಕಸಂಗ್ರಹಮೇವಾಪಿ ಸಂಪಶ್ಯನ್ ಕರ್ತುಮರ್ಹಸಿ ಇಪ್ಪತ್ತು. ಕನ್ನಡ ಅರ್ಥ: ಜನಕಾದಯಃ ಜನಕ ಮೊದಲಾದ, ಹಿ ಖಂಡಿತವಾಗಿಯೂ, ಕರ್ಮಣ ಏವ ಕರ್ಮದಿಂದಲೇ, ಸಂಸಿದ್ಧಿಂ ಪರಿಪೂರ್ಣತೆಯನ್ನು, ಆಸ್ಥಿತಾಃ ಪಡೆದರು, ಅಪಿ ಮತ್ತು, ಲೋಕಸಂಗ್ರಹಂ ಏವ ಲೋಕದ ಒಳಿತನ್ನು ಮಾತ್ರ, ಸಂಪಶ್ಯನ್ ಚೆನ್ನಾಗಿ ನೋಡುತ್ತಾ, ಕರ್ತುಂ ಅರ್ಹಸಿ ನೀನು ಮಾಡಲು ಅರ್ಹನಾಗಿದ್ದೀ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಜನಕ ಮಹಾರಾಜರಂತಹ ಮಹಾನ್ ವ್ಯಕ್ತಿಗಳು ತಮ್ಮ ಕರ್ತವ್ಯಗಳನ್ನು ನಿಷ್ಠೆಯಿಂದ ನಿರ್ವಹಿಸುವುದರ ಮೂಲಕವೇ ಪರಿಪೂರ್ಣತೆಯನ್ನು ಪಡೆದರು ಎಂದು ಅರ್ಜುನನಿಗೆ ತಿಳಿಸುತ್ತಾನೆ. ಲೋಕದ ಒಳಿತಿಗಾಗಿ ಒಂದು ಉದಾಹರಣೆಯನ್ನು ನೀಡಲು ನೀನು ಕೂಡ ನಿನ್ನ ಕರ್ತವ್ಯಗಳನ್ನು ಮಾಡಬೇಕು ಎಂದು ಕೃಷ್ಣನು ಪ್ರೇರೇಪಿಸುತ್ತಾನೆ. ಕರ್ಮಣೈವ ಹಿ ಸಂಸಿದ್ಧಿಮಾಸ್ಥಿತಾ ಜನಕಾದಯಃ.
ಇದರರ್ಥ ಜನಕ ಮಹಾರಾಜರು ಮತ್ತು ಇತರ ಮಹಾನ್ ವ್ಯಕ್ತಿಗಳು ಕೇವಲ ತಮ್ಮ ಕರ್ಮಗಳನ್ನು, ನಿಗದಿತ ಕರ್ತವ್ಯಗಳನ್ನು ನಿರ್ವಹಿಸುವುದರ ಮೂಲಕವೇ ಆಧ್ಯಾತ್ಮಿಕ ಪರಿಪೂರ್ಣತೆಯನ್ನು ಪಡೆದರು. ಜನಕ ಮಹಾರಾಜರು ರಾಜ್ಯವನ್ನು ಆಳುತ್ತಾ ತಮ್ಮ ಕರ್ತವ್ಯಗಳನ್ನು ನಿಷ್ಠೆಯಿಂದ ನಿರ್ವಹಿಸಿದರು. ಅವರು ಆತ್ಮಜ್ಞಾನವನ್ನು ಪಡೆದಿದ್ದರು. ಕರ್ಮವು ಜ್ಞಾನಕ್ಕೆ ಅಡ್ಡಿಯಲ್ಲ, ಸರಿಯಾದ ರೀತಿಯಲ್ಲಿ ಮಾಡಿದರೆ ಅದು ಸಾಧನೆಗೆ ದಾರಿ ಮಾಡಿಕೊಡುತ್ತದೆ ಎಂಬುದಕ್ಕೆ ಅವರು ಉದಾಹರಣೆಯಾಗಿದ್ದಾರೆ. ಲೋಕಸಂಗ್ರಹಮೇವಾಪಿ ಸಂಪಶ್ಯನ್ ಕರ್ತುಮರ್ಹಸಿ ಮತ್ತು ನೀನು ಕೂಡ ಲೋಕದ ಒಳಿತನ್ನು ಲೋಕಸಂಗ್ರಹಂ ಚೆನ್ನಾಗಿ ಗಮನದಲ್ಲಿಟ್ಟುಕೊಂಡು ಸಂಪಶ್ಯನ್ ನಿನ್ನ ಕರ್ತವ್ಯಗಳನ್ನು ಮಾಡಲು ಅರ್ಹನಾಗಿದ್ದಿ ಕರ್ತುಂ ಅರ್ಹಸಿ. ಒಬ್ಬ ನಾಯಕನಾಗಿ ಅರ್ಜುನನು ಹೇಗೆ ವರ್ತಿಸುತ್ತಾನೆ ಎಂಬುದನ್ನು ಸಾಮಾನ್ಯ ಜನರು ಅನುಸರಿಸುತ್ತಾರೆ. ಆದ್ದರಿಂದ ಅವನು ನಿಸ್ವಾರ್ಥವಾಗಿ ತನ್ನ ಕರ್ತವ್ಯವನ್ನು ನಿರ್ವಹಿಸುವುದರಿಂದ ಜನರಿಗೆ ಸನ್ಮಾರ್ಗದಲ್ಲಿ ನಡೆಯಲು ಪ್ರೇರಣೆ ಸಿಗುತ್ತದೆ. ಲೋಕಸಂಗ್ರಹ ಎಂದರೆ ಜನರನ್ನು ಸರಿಯಾದ ಮಾರ್ಗದಲ್ಲಿ ಮುನ್ನಡೆಸುವುದು ಮತ್ತು ಸಮಾಜದ ಸಾಮರಸ್ಯವನ್ನು ಕಾಪಾಡುವುದು. ಶ್ಲೋಕ: ಯದ್ಯದಾಚರತಿ ಶ್ರೇಷ್ಠಸ್ತತ್ತದೇವೇತರೋ ಜನಃ ಸ ಯತ್ಪ್ರಮಾಣಂ ಕುರುತೆ ಲೋಕಸ್ತದನುವರ್ತತೆ ಇಪ್ಪತ್ತೊಂದು. ಕನ್ನಡ ಅರ್ಥ: ಶ್ರೇಷ್ಠ ಶ್ರೇಷ್ಠ ವ್ಯಕ್ತಿಯು ಯತ್ ಯತ್ ಆಚರತಿ ಏನೇನು ಆಚರಿಸುತ್ತಾನೋ ಇತರಃ ಜನಃ ಸಾಮಾನ್ಯ ಜನರು ತತ್ ತತ್ ಏವ ಅದನ್ನೇ ಅನುಸರಿಸುತ್ತಾರೆ. ಸಹ ಅವನು ಯತ್ ಪ್ರಮಾಣಂ ಯಾವ ಪ್ರಮಾಣವನ್ನು ಆದರ್ಶವನ್ನು ಕುರುತೆ ಸ್ಥಾಪಿಸುತ್ತಾನೋ ಲೋಕಃ ಜಗತ್ತು ತತ್ ಅದನ್ನು ಅನುವರ್ತತೆ ಅನುಸರಿಸುತ್ತದೆ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಸಮಾಜದಲ್ಲಿ ನಾಯಕರ ಅಥವಾ ಶ್ರೇಷ್ಠ ವ್ಯಕ್ತಿಗಳ ನಡವಳಿಕೆಯು ಸಾಮಾನ್ಯ ಜನರ ಮೇಲೆ ಹೇಗೆ ಪ್ರಭಾವ ಬೀರುತ್ತದೆ ಎಂಬುದನ್ನು ವಿವರಿಸುತ್ತಾನೆ. ಯದ್ಯದಾಚರತಿ ಶ್ರೇಷ್ಠಸ್ತತ್ತದೇವೇತರೋ ಜನಃ. ಇದರರ್ಥ ಒಬ್ಬ ಶ್ರೇಷ್ಠ ವ್ಯಕ್ತಿಯು ನಾಯಕನು ಏನೇನು ಆಚರಿಸುತ್ತಾನೋ ಮಾಡುತ್ತಾನೋ ಇತರ ಸಾಮಾನ್ಯ ಜನರು ಅದನ್ನೇ ಅನುಸರಿಸುತ್ತಾರೆ. ಜನರು ತಮ್ಮ ನಾಯಕರನ್ನು ಆದರ್ಶವಾಗಿ ಪರಿಗಣಿಸುತ್ತಾರೆ ಮತ್ತು ಅವರ ನಡವಳಿಕೆಯನ್ನು ಅನುಕರಿಸಲು ಪ್ರಯತ್ನಿಸುತ್ತಾರೆ. ಸ ಯತ್ಪ್ರಮಾಣಂ ಕುರುತೆ ಲೋಕಸ್ತದನುವರ್ತತೆ. ಅವನು ಯಾವ ಪ್ರಮಾಣವನ್ನು, ಆದರ್ಶವನ್ನು, ಮೌಲ್ಯವನ್ನು ಸ್ಥಾಪಿಸುತ್ತಾನೋ ಇಡೀ ಜಗತ್ತು ಅಥವಾ ಆ ಸಮಾಜ ಅದನ್ನು ಅನುಸರಿಸುತ್ತದೆ. ನಾಯಕರು ತಮ್ಮ ನಡವಳಿಕೆ ಮತ್ತು ಮೌಲ್ಯಗಳ ಮೂಲಕ ಸಮಾಜಕ್ಕೆ ಮಾರ್ಗದರ್ಶನ ನೀಡುತ್ತಾರೆ. ಅವರು ಒಳ್ಳೆಯ ಆದರ್ಶಗಳನ್ನು ಸ್ಥಾಪಿಸಿದರೆ ಜನರು ಅವುಗಳನ್ನು ಅನುಸರಿಸಿ ಸನ್ಮಾರ್ಗದಲ್ಲಿ ನಡೆಯುತ್ತಾರೆ. ಹೀಗೆ ಈ ಎರಡು ಶ್ಲೋಕಗಳಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ತನ್ನ ಕರ್ತವ್ಯವನ್ನು ನಿಸ್ವಾರ್ಥವಾಗಿ ನಿರ್ವಹಿಸುವುದರ ಮಹತ್ವವನ್ನು ತಿಳಿಸುತ್ತಾನೆ. ಜನಕ ಮಹಾರಾಜರಂತಹ ಮಹಾನ್ ವ್ಯಕ್ತಿಗಳು ಕರ್ಮದ ಮೂಲಕವೇ ಸಿದ್ಧಿಯನ್ನು ಪಡೆದರು. ಅರ್ಜುನನು ಒಬ್ಬ ನಾಯಕನಾಗಿರುವುದರಿಂದ ಅವನು ಸರಿಯಾಗಿ ವರ್ತಿಸುವುದು ಲೋಕದ ಒಳಿತಿಗಾಗಿ ಅತ್ಯಗತ್ಯ. ನಾಯಕರು ಸ್ಥಾಪಿಸುವ ಆದರ್ಶಗಳನ್ನು ಸಾಮಾನ್ಯ ಜನರು ಅನುಸರಿಸುವುದರಿಂದ ಅರ್ಜುನನು ಧರ್ಮವನ್ನು ಕಾಪಾಡಲು ತನ್ನ ಕರ್ತವ್ಯವನ್ನು ನಿರ್ವಹಿಸಬೇಕು. ಓಂ ಶ್ರೀಕೃಷ್ಣ ಪರಮಾತ್ಮನೇ ನಮಃ. ಶ್ಲೋಕ: ನಮೇ ಪಾರ್ಥಾಸ್ತಿ ಕರ್ತವ್ಯಂ ತ್ರಿಷು ಲೋಕೇಶು ಕಿಂಚನ ನಾನಾವಾಪ್ತಮವಾಪ್ತವ್ಯಂ ವರ್ತ ಏವಚ ಕರ್ಮಣಿ ಇಪ್ಪತ್ತೆರಡು. ಕನ್ನಡ ಅರ್ಥ: ಪಾರ್ಥ (ಓ ಪಾರ್ಥನೇ), ತ್ರಿಷು ಲೋಕೇಶು ಮೂರು ಲೋಕಗಳಲ್ಲಿ ಭೂಮಿ, ಆಕಾಶ, ಪಾತಾಳ ಮೇ ನನಗೆ ಕಿಂಚನ ಯಾವುದೇ ಕರ್ತವ್ಯಂ ಕರ್ತವ್ಯವು ನ ಅಸ್ತಿ ಇಲ್ಲ, ನ ಚ ಮತ್ತು ಅನವಾಪ್ತಂ ಪಡೆಯದ ಅವಾಪ್ತವ್ಯಂ ಪಡೆಯಬೇಕಾದದ್ದು ನ ಯಾವುದೂ ಇಲ್ಲ. ಆದರೂ ಕರ್ಮಣಿ ಕರ್ಮದಲ್ಲಿ ಏವ ಖಂಡಿತವಾಗಿಯೂ ವರ್ತೆ ನಾನು ತೊಡಗಿಕೊಂಡಿರುತ್ತೇನೆ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ತನ್ನದೇ ಉದಾಹರಣೆಯನ್ನು ನೀಡುವ ಮೂಲಕ KarmaYoga ದ ಮಹತ್ವವನ್ನು ಮತ್ತು ನಾಯಕನಾಗಿ ತಾನು ಏಕೆ ಕರ್ಮವನ್ನು ಮಾಡುತ್ತೇನೆ ಎಂಬುದನ್ನು ವಿವರಿಸುತ್ತಾನೆ. ನಮೇ ಪಾರ್ಥಾಸ್ತಿ ಕರ್ತವ್ಯಂ ತ್ರಿಷು ಲೋಕೇಶು ಕಿಂಚನ. ಶ್ರೀಕೃಷ್ಣನು ಹೇಳುತ್ತಾನೆ, ಓ ಪಾರ್ಥನೇ, ನನಗೆ ಈ ಮೂರು ಲೋಕಗಳಲ್ಲಿ ಭೂಮಿ, ಆಕಾಶ, ಪಾತಾಳ ಯಾವುದೇ ಕರ್ತವ್ಯವಿಲ್ಲ. ಭಗವಂತನು ಸಕಲ ಲೋಕಗಳ ಸೃಷ್ಟಿಕರ್ತ, ಪಾಲಕ ಮತ್ತು ಲಯಕರ್ತ. ಅವನಿಗೆ ಯಾವುದೇ ಬಂಧನವಿಲ್ಲ, ಯಾವುದೇ ಆಸೆಗಳಿಲ್ಲ ಮತ್ತು ಯಾವುದೇ ಕೊರತೆಯಿಲ್ಲ. ಹಾಗಾಗಿ ಯಾವುದೇ ನಿರ್ದಿಷ್ಟ ಉದ್ದೇಶಕ್ಕಾಗಿ ಅವನು ಕರ್ಮವನ್ನು ಮಾಡಬೇಕಾದ ಅಗತ್ಯವಿಲ್ಲ. ನಾನಾವಾಪ್ತಮವಾಪ್ತವ್ಯಂ. ನಾನು ಪಡೆಯದ ಅಥವಾ ಪಡೆಯಬೇಕಾದದ್ದು ಯಾವುದೂ ಇಲ್ಲ. ಭಗವಂತನು ಪರಿಪೂರ್ಣ. ಅವನು ಈಗಾಗಲೇ ಸಕಲ ಸಂಪೂರ್ಣತೆಗಳನ್ನು ಹೊಂದಿದ್ದಾನೆ. ಅವನಿಗೆ ಏನನ್ನೂ ಗಳಿಸುವ ಅಥವಾ ಏನನ್ನೂ ಸಾಧಿಸುವ ಅಗತ್ಯವಿಲ್ಲ. ವರ್ತ ಏವಚ ಕರ್ಮಣಿ. ಆದರೂ ನಾನು ಕರ್ಮದಲ್ಲಿ ತೊಡಗಿಕೊಂಡಿರುತ್ತೇನೆ. ಇಲ್ಲಿ ಕೃಷ್ಣನು ತನ್ನ ಪರಿಪೂರ್ಣ ಸ್ಥಿತಿಯ ಹೊರತಾಗಿಯೂ ಲೋಕ ಕಲ್ಯಾಣಕ್ಕಾಗಿ ಮತ್ತು ಧರ್ಮವನ್ನು ಸ್ಥಾಪಿಸಲು ತಾನು ನಿರಂತರವಾಗಿ ಕರ್ಮಗಳನ್ನು ನಿರ್ವಹಿಸುತ್ತೇನೆ ಎಂದು ಹೇಳುತ್ತಾನೆ. ಇದು ಹಿಂದಿನ ಶ್ಲೋಕಗಳಲ್ಲಿ ಹೇಳಿದ ಲೋಕಸಂಗ್ರಹದ ತತ್ವವನ್ನು ಪುನರುಚ್ಚರಿಸುತ್ತದೆ. ಶ್ರೇಷ್ಠ ವ್ಯಕ್ತಿಗಳು ಅಥವಾ ಇಲ್ಲಿ ಸ್ವತಃ ಭಗವಂತ ಕರ್ಮವನ್ನು ಮಾಡದೇ ಇದ್ದರೆ ಸಾಮಾನ್ಯ ಜನರು ಗೊಂದಲಕ್ಕೊಳಗಾಗುತ್ತಾರೆ ಮತ್ತು ತಮ್ಮ ಕರ್ತವ್ಯಗಳನ್ನು ನಿರ್ಲಕ್ಷಿಸಬಹುದು. ಶ್ರೀಕೃಷ್ಣನು ಇಲ್ಲಿ KarmaYoga ದ ಪರಮ ಆದರ್ಶವನ್ನು ಎತ್ತಿ ತೋರಿಸುತ್ತಿದ್ದಾನೆ. ಯಾರು ಪರಿಪೂರ್ಣರಾಗಿರುತ್ತಾರೋ ಅವರಿಗೆ ಯಾವುದೇ ಕರ್ಮದ ಬಂಧನವಿರುವುದಿಲ್ಲ. ಆದರೂ ಅವರು ಲೋಕಕ್ಕೆ ಮಾದರಿಯಾಗಲು ಮತ್ತು ಸಮಾಜದ ಏಳಿಗೆಗಾಗಿ ನಿರಂತರವಾಗಿ ಕರ್ಮದಲ್ಲಿ ತೊಡಗುತ್ತಾರೆ. ಈ ಶ್ಲೋಕವು ಅರ್ಜುನನಂತಹ ನಾಯಕರಿಗೆ ಒಂದು ಪ್ರಮುಖ ಪಾಠವಾಗಿದೆ, ಏಕೆಂದರೆ ಅವರು ತಮ್ಮ ಕರ್ತವ್ಯಗಳನ್ನು ನಿಷ್ಠೆಯಿಂದ ನಿರ್ವಹಿಸುವುದು ಕೇವಲ ವೈಯಕ್ತಿಕ ಸಿದ್ಧಿಗೆ ಮಾತ್ರವಲ್ಲದೆ ಇಡೀ ಸಮಾಜದ ಒಳಿತಿಗೂ ಕಾರಣವಾಗುತ್ತದೆ. ಓಂ ಶ್ರೀ ಕೃಷ್ಣ ಪರಮಾತ್ಮನೇ ನಮಃ. ಶ್ಲೋಕ: ಯದಿ ಹ್ಯಹಂ ನ ವರ್ತೇಯಂ ಜಾತು ಕರ್ಮಣ್ಯತಂದ್ರಿತಃ ಮಮ ವರ್ತ್ಮಾನುವರ್ತಂತೆ ಮನುಷ್ಯಾಃ ಪಾರ್ಥ ಸರ್ವಶಃ. ಇಪ್ಪತ್ಮೂರು. ಕನ್ನಡ ಅರ್ಥ: ಪಾರ್ಥ (ಓ ಪಾರ್ಥನೇ), ಯದಿಹಿ ಒಂದು ವೇಳೆ ನಾನು ಜಾತು ಯಾವುದೇ ಸಮಯದಲ್ಲಿ ಅತಂದ್ರಿತಃ ಆಲಸ್ಯವಿಲ್ಲದೆ ಎಚ್ಚರಿಕೆಯಿಂದ ಕರ್ಮಣಿ ಕರ್ಮದಲ್ಲಿ ನ ವರ್ತೇಯಂ ತೊಡಗಿಕೊಳ್ಳದಿದ್ದರೆ ಮನುಷ್ಯಾಃ ಮನುಷ್ಯರು ಸರ್ವಶಃ ಎಲ್ಲಾ ರೀತಿಯಲ್ಲಿ ಮಮ ನನ್ನ ವರ್ತ್ಮ ಮಾರ್ಗವನ್ನು ಅನುವರ್ತಂತೆ ಅನುಸರಿಸುತ್ತಾರೆ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ತಾನು ಕರ್ಮವನ್ನು ನಿರಂತರವಾಗಿ ಆಲಸ್ಯವಿಲ್ಲದೆ ಏಕೆ ಮಾಡುತ್ತೇನೆ ಎಂಬುದಕ್ಕೆ ಮತ್ತೊಂದು ಪ್ರಬಲ ಕಾರಣವನ್ನು ನೀಡುತ್ತಾನೆ. ನಾಯಕನ ಅಥವಾ ಆದರ್ಶಪ್ರಾಯ ವ್ಯಕ್ತಿಯ ನಡವಳಿಕೆಯು ಸಾಮಾನ್ಯ ಜನರ ಮೇಲೆ ಎಷ್ಟು ದೊಡ್ಡ ಪರಿಣಾಮ ಬೀರುತ್ತದೆ ಎಂಬುದನ್ನು ಇಲ್ಲಿ ಕೃಷ್ಣನು ಸ್ಪಷ್ಟಪಡಿಸುತ್ತಾನೆ. ಯದಿ ಹ್ಯಹಂ ನ ವರ್ತೇಯಂ ಜಾತು ಕರ್ಮಣ್ಯತಂದ್ರಿತಃ. ಶ್ರೀಕೃಷ್ಣನು ಹೇಳುತ್ತಾನೆ, ಒಂದು ವೇಳೆ ನಾನು ಪರಮಾತ್ಮನಾಗಿ ಒಂದು ಕ್ಷಣವೂ ಆಲಸ್ಯವಿಲ್ಲದೆ ಅತಂದ್ರಿತಃ ಕರ್ಮದಲ್ಲಿ ತೊಡಗಿಸಿಕೊಳ್ಳದಿದ್ದರೆ. ಭಗವಂತನು ಯಾವುದೇ ಆಸೆಗಳಿಲ್ಲದಿದ್ದರೂ ಜಗತ್ತಿನ ನಿಯಮಗಳನ್ನು ಕಾಪಾಡಲು ಮತ್ತು ಧರ್ಮವನ್ನು ಸ್ಥಾಪಿಸಲು ನಿರಂತರವಾಗಿ ಕರ್ಮದಲ್ಲಿ ತೊಡಗಿಕೊಂಡಿರುತ್ತಾನೆ. ಅವನು ಒಂದು ಕ್ಷಣವೂ ನಿಷ್ಕ್ರಿಯನಾಗಿರುವುದಿಲ್ಲ. ಒಂದು ವೇಳೆ ಅವನು ತನ್ನ ಈ ಕರ್ತವ್ಯವನ್ನು ನಿರ್ಲಕ್ಷಿಸಿದರೆ ಏನಾಗಬಹುದು ಎಂಬುದನ್ನು ಮುಂದಿನ ಸಾಲಿನಲ್ಲಿ ವಿವರಿಸುತ್ತಾನೆ. ಮಮ ವರ್ತ್ಮಾನುವರ್ತಂತೆ ಮನುಷ್ಯಾಃ ಪಾರ್ಥ ಸರ್ವಶಃ. ಓ ಪಾರ್ಥನೇ, ಎಲ್ಲಾ ಮನುಷ್ಯರು ಎಲ್ಲಾ ರೀತಿಯಲ್ಲಿಯೂ ನನ್ನ ಮಾರ್ಗವನ್ನು ಅನುಸರಿಸುತ್ತಾರೆ. ಕೃಷ್ಣನು ಪರಮಾತ್ಮನಾಗಿದ್ದು ಅವನ ಪ್ರತಿಯೊಂದು ಕ್ರಿಯೆಯೂ ಆದರ್ಶಪ್ರಾಯವಾಗಿರುತ್ತದೆ. ಅವನು ಕರ್ಮವನ್ನು ತ್ಯಜಿಸಿದರೆ ಅಥವಾ ಆಲಸ್ಯದಿಂದ ಕರ್ಮವನ್ನು ಮಾಡಿದರೆ, ಅದನ್ನು ನೋಡಿದ ಸಾಮಾನ್ಯ ಜನರು ಕೂಡ ಕರ್ಮವನ್ನು ತ್ಯಜಿಸಲು, ತಮ್ಮ ಕರ್ತವ್ಯಗಳನ್ನು ನಿರ್ಲಕ್ಷಿಸಲು ಅಥವಾ ಆಲಸ್ಯದಿಂದ ವರ್ತಿಸಲು ಪ್ರಾರಂಭಿಸುತ್ತಾರೆ. ಇದರಿಂದ ಸಮಾಜದಲ್ಲಿ ಅರಾಜಕತೆ ಉಂಟಾಗುತ್ತದೆ ಮತ್ತು ಧರ್ಮಕ್ಕೆ ಹಾನಿಯಾಗುತ್ತದೆ. ಈ ಶ್ಲೋಕವು ಲೋಕಸಂಗ್ರಹದ ಜನರನ್ನು ಸರಿಯಾದ ಮಾರ್ಗದಲ್ಲಿ ಮುನ್ನಡೆಸುವುದು ತತ್ವವನ್ನು ಮತ್ತಷ್ಟು ಬಲಪಡಿಸುತ್ತದೆ. ನಾಯಕರು, ಶಿಕ್ಷಕರು, ಪೋಷಕರು ಹೀಗೆ ಸಮಾಜದಲ್ಲಿ ಪ್ರಮುಖ ಸ್ಥಾನದಲ್ಲಿರುವ ಪ್ರತಿಯೊಬ್ಬರೂ ತಮ್ಮ ಕರ್ತವ್ಯಗಳನ್ನು ನಿಷ್ಠೆಯಿಂದ ನಿರ್ವಹಿಸುವುದು ಅತಿ ಮುಖ್ಯ. ಏಕೆಂದರೆ ಅವರ ನಡವಳಿಕೆ ಇತರರಿಗೆ ಮಾದರಿಯಾಗುತ್ತದೆ. ಕೃಷ್ಣನು ತಾನು ಯಾವುದೇ ಸ್ವಾರ್ಥವಿಲ್ಲದೆ ಕೇವಲ ಲೋಕ ಕಲ್ಯಾಣಕ್ಕಾಗಿ ಕರ್ಮವನ್ನು ಮಾಡುತ್ತೇನೆ ಎಂದು ಅರ್ಜುನನಿಗೆ ತಿಳಿಸುವ ಮೂಲಕ ಅರ್ಜುನನು ಕೂಡ ತನ್ನ ಕರ್ತವ್ಯವಾದ ಯುದ್ಧವನ್ನು ಧರ್ಮಸ್ಥಾಪನೆಗಾಗಿ ನಿರ್ವಹಿಸಬೇಕು ಎಂದು ಪ್ರೇರೇಪಿಸುತ್ತಾನೆ.
ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ. ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ.